ಟೌನ್ ಪ್ಲಾನಿಂಗ್ ಆ್ಯಕ್ಟ್ ಪ್ರಕಾರ by bifurcation of the site is not allowed or bifurcation of the site will be allowed as per the town planning act. ಅದು ಡಿಫ್ರೆಂಟ್ ಒಂದು ಸಬ್ಜೆಕ್ಟ್. ದಯವಿಟ್ಟು ಇದು ತುಂಬ ಇಂಪಾರ್ಟೆಂಟು. ಮಾರುವವರು ಇವತ್ತು ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇಟ್ಕೊಂಡು ಎರಡು ಸಾವಿರ ಸ್ಕ್ವೇರ್ ಫೀಟ್ ಮಾರ್ತಾಯಿದ್ರೆ ನಿಮ್ಮ ಖಾತಾದಲ್ಲಿ ಕಂಪ್ಲೀಟ್ ನಾಲ್ಕು ಸಾವಿರ square feet will be going to the buyer. ಖಾತಾ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇರ್ಬೋದು, ಸೇಲ್ ಡೀಡ್ ಎರಡೇ ಸಾವಿರ ಸ್ಕ್ವೇರ್ ಫೀಟ್. ಬಟ್ ಈ ಗೊಂದಲ ಯಾಕೆ? ಹತ್ತರಿಂದ ಹನ್ನೆರಡು ವರ್ಷಕ್ಕೆ ಮುಂಚೆ ಒಂದು ಕಟ್ ಆಫ್ ಡೇಟ್ ಇಟ್ಟರು ಸರ್ಕಾರ, ಇನ್ಮೇಲೆ ಮ್ಯಾನ್ಯುವಲ್ ಖಾತಾ ರಿಜಿಸ್ಟರ್ ಮಾಡಬೇಡಿ ಅಂತ. ಬಟ್ ಅದಾಗಿಯೂ ಎರಡು ವರ್ಷ ಮ್ಯಾನ್ಯುವಲ್ ಖಾತಾದಲ್ಲಿ ರಿಜಿಸ್ಟರ್ ಆಯಿತು. ಯಾಕೆ ಏನು ಅಂತ ಗೊತ್ತಿಲ್ಲ. ಆ ಮ್ಯಾನ್ಯುವಲ್ ಖಾತಾದಲ್ಲಿ ರಿಜಿಸ್ಟರ್ ಆಗಿರೋರಿಗೆ ಈಗ ಖಾತಾ ಇವತ್ತಿಗೂ ಸಿಕ್ಕಿಲ್ಲ. ನಮಸ್ಕಾರ, ನನ್ನ ಹೆಸರು ಬಾಲು. ನಿಮಗೆಲ್ಲ ಗೊತ್ತಿರೋಂತೆ ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲವು ವೀಡಿಯೋಗಳನ್ನ ಕೆಲವು ತಿಂಗಳಿಂದ ಮಾಡ್ತಾಯಿದ್ದೀನಿ. ಎಸ್, E Khata ಇದೇ ಆಗ್ತಾ ಇರೋದು. E Khata ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ನಾನು ಕಳೆದ ವಾರ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಕೆಲವು ಸಮಸ್ಯೆಗಳನ್ನು ತುಂಬ ನೇರವಾಗಿ ಸ್ವಲ್ಪ ಕೋಪದಿಂದ ಸರ್ಕಾರಕ್ಕೆ ಕೇಳಿದ್ದೆ. ಸರ್ಕಾರದ ಕಡೆಯಿಂದಾಗಲಿ ಸರ್ಕಾರದ ಕಡೆ ಅಧಿಕಾರಿಗಳಿಂದಾಗಲಿ ಯಾವುದೇ ವಿಧವಾದ ಸಕಾರಾತ್ಮಕ ಅಂದರೆ ಪಾಸಿಟಿವ್ ರಿಪ್ಲೈ ನನಗಂತೂ ಬಂದಂಗೆ ಕಾಣಲಿಲ್ಲ. ಅಂದರೆ ಏನ್ರಿ ಕೃಷ್ಣ ಬೈರೇಗೌಡರು ಬಂದು ನಿಮಗೆ ಫೋನ್ ಮಾಡಬೇಕಾ, ಹಿಂಗೆ ಹಿಂಗೆ ಮಾಡ್ತಾಯಿದ್ದೀವಿ, that is not a issue. ಅಂದರೆ ಒಂದು ವಾರದಲ್ಲಿ ಏನಾದರೂ ಸಿಸ್ಟಮಲ್ಲಿ ಅಪ್ಡೇಟ್ ಆಯಿತಾ? ವೆದರ್ ನಾನು ಹೇಳ್ತಾ ಇದ್ದೀನಿ ಹೇಳ್ತಾ ಇಲ್ಲ, ಸರ್ಕಾರ ಗೊತ್ತಿರುತ್ತೆ ಏನೇನು ಆಗ್ತಾಯಿದೆ ಅಂತ. ಅದ್ರ ಬಗ್ಗೆ ಸಿಸ್ಟಮಲ್ಲಿ ಏನಾದರೂ ಅಪ್ಡೇಟ್ ಆಯಿತಾ, E Khata ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ ಅಂತ ನೀವು ನನ್ನ ಕೇಳ್ತಾ ಇದ್ದರೆ, ಯಾಕಂದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ನೋಡ್ತೀನಿ, ಸರ್ ನಮ್ಮದು ಬೈಫರ್ಕೇಷನ್ ಎಲ್ಲ ಆಗ್ತಾಯಿದೆ, ನನಗೆ ಅಲ್ಲೆಲ್ಲೋ ಯಾವುದೋ ಒಂದು ಆರ್ ಡಿ ಪಿ ಆರಲ್ಲಿ ಒಂದು ಖಾತಾ ಆಗ್ತಾ ಇಲ್ಲ, ಯಾವಾಗ ಓಪನ್ ಆಗುತ್ತೆ ಸುಮಾರು ಅಂತಾಗತ್ತೆ. ಬಟ್ ಇಲ್ಲಿ ಯಾವುದೇ ಅಪ್ಡೇಟ್ ಇಲ್ಲ ಅನ್ನೋದು ಸತ್ಯ. ಬೇರೆ ಎಲ್ಲ ನಾನು ಮಾತಾಡ್ತಿರೋದು ಬಕ್ವಾಸ್ ಅನ್ಕೋಬೋದು. ನಿಮಗೆ ಸಮಯ ತುಂಬ ಇಂಪಾರ್ಟೆಂಟ್ ಇದ್ದರೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ಬೋದು. ಅಂದರೆ ಈ ಖಾತಾಗೆ ಸಂಬಂಧಪಟ್ಟಂತೆ ವಿಷಯ ನಾವು ತಿಳ್ಕೊಳ್ಬೇಕು ಅಂತಿದ್ದರೆ ಇಲ್ಲಿಗೆ ನಿಲ್ಲಿಸ್ಬೋದು, ಅಥವಾ ಇನ್ನೊಂದು ಎರಡು ನಿಮಿಷ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಬಟ್ ಅಪ್ಡೇಟ್ ಅಂತೂ ಇಲ್ಲ. ಇಲ್ಲಿ ಏನಾಗಿದೆ, ಈ ಖಾತಾದ ಸಮಸ್ಯೆಗಳು ಕಳೆದ ಸಲ ಹೇಳ್ತಾ ಇದ್ನಲ್ಲ, ಈಗ ಒಂದು ಪ್ರಾಪರ್ಟಿ ಒಂದು ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇರುತ್ತೆ, ಅದರಲ್ಲಿ ಎರಡು ಸಾವಿರ ಸ್ಕ್ವೇರ್ ಫೀಟ್ ಯಾರಿಗೂ ಮಾರ್ಕೋಬೇಕಾಗತ್ತೆ. ಅದನ್ನು ನಾವು ಖಾತಾ ಬೈಫರ್ಕೇಷನ್ ಅಂತೀವಿ. ಬಟ್ ಟೌನ್ ಪ್ಲಾನಿಂಗ್ ಆ್ಯಕ್ಟ್ ಪ್ರಕಾರ by bifurcation of the site is not allowed or bifurcation of the site will be allowed as per the town planning act. ಅದು ಡಿಫ್ರೆಂಟ್ ಒಂದು ಸಬ್ಜೆಕ್ಟ್. ಬಟ್ ಇಲ್ಲಿ ಅದೊಂದು ಜಿ ಒ ಇರ್ಬೋದು ಅಥವಾ ಗೌರ್ಮೆಂಟ್ ಪ್ರೊಸೀಜರಲ್ ಇಶ್ಯೂ ಇರ್ಬೋದು, ಖಾತಾ ಬೈಫರ್ಕೇಟ್ ಆಗ್ತಾ ಇದ್ದಿದ್ದಂತೂ ನಿಜ. ಅದರಲ್ಲಿ ಯಾವುದೋ ಒಂದು ಆ್ಯಕ್ಟ್ ಇತ್ತು, ಯಾವುದೋ ಆ್ಯಕ್ಟಿಗೆ ಒಂದು ಲೂಪ್ ಹೋಲ್ ಇತ್ತು, ಏನೋ ಒಂದು ಮಾಡ್ತಿದ್ರು. ಅಂದರೆ ಇವತ್ತು ನನ್ನ ಹತ್ರ ಎರಡು ಸಾವಿರ ಸ್ಕ್ವೇರ್ ಫೀಟ್ ಇದೆ, ನಾನು ಎಂಟುನೂರು ಸ್ಕ್ವೇರ್ ಫೀಟ್ ಮುಂದಿನ ಭಾಗ ಯಾರಿಗೋ ಕೊಟ್ಬಿಡ್ತೀನಿ, ಆ ದುಡ್ಡು ತಗೊಂಡು ನಾನು ಹಿಂದೆ ಮನೆ ಕಟ್ಕೋತೀನಿ. This is the practice. ನಾನು ಹೇಳ್ತಾ ಇರೋದು ಇದು ಕಾನೂನಿನ ಒಳಪಟ್ಟಾಗ್ತಾ ಇದೆಯಾ ಆಗ್ತಾ ಇಲ್ವಾ ಅನ್ನೋದು ಕೇಸ್ ಲಾಸ್ ಮೇಲೆ ಹೋಗುತ್ತದು. ಅಂದರೆ ಇದು ಕಾನೂನಿನಲ್ಲಿ ಅವಕಾಶ ಇದೆಯಾ, ಅವಕಾಶ ಇಲ್ಲ ಅಂತೀನಿ, ಮತ್ತು ಯಾಕೆ ಇಷ್ಟು ವರ್ಷ ನಡೀತು, ಅವಕಾಶ ಇದೆ ಮತ್ತು ಈಗ ಮಾಡಿ ಅಂತೀನಿ. ಬಟ್ ಒರಿಜಿನಲಿ ಟೌನ್ ಪ್ಲಾನಿಂಗ್ ಆ್ಯಕ್ಟಲ್ಲಿ bifurcation of the site is not allowed unless until authority is approved ಅಂತ. ಅದು ಬೇರೆ ಬೇರೆ ಸೆಕ್ಷನ್ನು ಬೇರೆ ಬೇರೆ ಇದೆ. ಅದು it's a difficult subject, no need to go through. But ಈಗ ಏನಾಗಿದೆ ಸಮಸ್ಯೆ, ನನ್ನ ಹತ್ರ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇದೆ, ನಾನು ಎರಡು ಸಾವಿರ ಸ್ಕ್ವೇರ್ ಫೀಟ್ ಮಾರ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ಈ ಖಾತಾದಲ್ಲಿ ಬೈಫರ್ಕೇಷನ್ ಆಗೋದಿಲ್ಲ. ಅಂದರೆ ನಾಲ್ಕು ಸಾವಿರ ಸ್ಕ್ವೇರ್ ಫೀಟು ಕಾವೇರಿ ವೆಬ್ಸೈಟಲ್ಲಿ ತೊಗೊಳುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸರ್ಕಾರದವರಾಗಲಿ, ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಮತ್ತು ಮಾರುವವರು ಸಹ, ದಯವಿಟ್ಟು ಇದು ತುಂಬ ಇಂಪಾರ್ಟೆಂಟು. ಮಾರುವವರು ಇವತ್ತು ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇಟ್ಕೊಂಡು ಎರಡು ಸಾವಿರ ಸ್ಕ್ವೇರ್ ಫೀಟ್ ಮಾರ್ತಾಯಿದ್ರೆ ನಿಮ್ಮ ಖಾತಾದಲ್ಲಿ ಕಂಪ್ಲೀಟ್ ನಾಲ್ಕು ಸಾವಿರ square feet will be going to the buyer. ಯಾಕಂದರೆ ಅಲ್ಲಿ ಬೈಫರ್ಕೇಷನ್ ಇಲ್ಲ, ನಿಮಗೆ ವೆಬ್ಸೈಟಲ್ಲಿ ಅಲೋ ಮಾಡೋಲ್ಲ. ಅದೇನಾಗುತ್ತೆ, entire schedule will be go to the buyer. ಮತ್ತು ನಮ್ಮ ಕತೆ ಹೆಂಗೆ ಅಂದರೆ, ಪ್ರತಿ ಸಲ ಹೇಳಿದ್ದೀನಿ, khata is not a title document. ಅಂದರೆ ಇವತ್ತು ನೀವು ಮಾರ್ತೀರಾ, ನನ್ನ ಹೆಸ್ರಿಗೆ ಬರುತ್ತೆ, ನನ್ನ ಹೆಸ್ರು ಬಂದು ಖಾತಾ ಕೂತ್ಕೊಳ್ಳುತ್ತೆ. ಬಟ್ ನನ್ನ ಹತ್ರ ಸೇಲ್ ಡೀಡ್ ಇರೋದು ಎರಡೇ ಸಾವಿರ ಸ್ಕ್ವೇರ್ ಫೀಟ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಖಾತಾ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇರ್ಬೋದು, ಸೇಲ್ ಡೀಡ್ ಎರಡೇ ಸಾವಿರ ಸ್ಕ್ವೇರ್ ಫೀಟು. ಬಟ್ ಈ ಗೊಂದಲ ಯಾಕೆ? ಈ ಗೊಂದಲ ಯಾಕೆ ಅಂದರೆ ಖಾತಾ ಬೈಫರ್ಕೇಷನ್ಗೆ ಇನ್ನೂ ಈ ಆಸ್ತಿಯ ಸಾಫ್ಟ್ವೇರಲ್ಲಿ ಅಲೋ ಇಲ್ಲ. ಇದನ್ನು ಹೇಳೋಕ್ಕೆ ಇಷ್ಟು ಹೊತ್ತು ತೊಗೊಂಡ ಅಂತ ಕೇಳಬೇಡಿ, ಇಷ್ಟು ತಗಂಡೆ. ಓಕೆ, ಈಗ ಕಮಿಂಗ್ ಬ್ಯಾಕ್ ಟು ಖಾತಾ. ಯಾಕೆ ಖಾತಾ ಅಂದರೆ, ನನಗೆ ಮೊನ್ನೆ ಒಂದು ವಾರದಿಂದ ಇದೇ ಬರ್ತಾಯಿದೆ, ಸರ್ ಈ ಆಸ್ತಿ ಬಂದ್ಬಿಡ್ತು, ಆರ್ ಟಿ ಸಿಲಿ ನನ್ನ ಹೆಸರು ಬಂದ್ಬಿಡ್ತು, ನಾನು ಮಾರ್ಕೋಬೋದಾ, ಅಲ್ಲ ಸರಿ ನಾನು ತೊಗೋಬೋದಾ ಸರ್, ಆರ್ ಟಿ ಸಿಲಿ ಹೆಸರು ಬಂತಿದೆ ಸರ್. ಸರ್ ಬರೀ ನಾನು ಎಷ್ಟು ಸಲ ಹೇಳ್ತಾ ಇದ್ದೀನಿ, khata is a revenue document, fix the revenue and state wanted revenue from your property. ಯಾಕಂದರೆ ಸ್ಟೇಟ್ ಒಂದು ನಿಮಗೆ ಒಂದು ಅನುಕೂಲಗಳು ಕೊಡುತ್ತೆ, ರಸ್ತೆ, ನೀರು, power, there is so many things. ಅದಕ್ಕೋಸ್ಕರ ಒಂದು ರೆವಿನ್ಯೂ ಫಿಕ್ಸ್ ಮಾಡಬೇಕು. ಆ ರೆವಿನ್ಯೂ ಫಿಕ್ಸ್ ಮಾಡುವುದಕ್ಕೆ ಒಂದು ಮೂಲ ದಾಖಲೆ ಖಾತಾ ಹೊರತು ಆ ಅದರಿಂದ ನಾವು ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಬರುತ್ತೆ ಅಥವಾ ಟ್ಯಾಕ್ಸ್ ಕರ ನಿರ್ಧಾರಣ ಆಗುತ್ತೆ ಅಥವಾ ಕರ ನಿರ್ಧಾರ ಆಗುತ್ತೆ. Let us call to simple Kannada ಅಂದರೆ ಟ್ಯಾಕ್ಸ್ ಫಿಕ್ಸ್ ಆಗುತ್ತೆ. ಯಾವುದರಿಂದ? ಖಾತಾ ಸರ್ಟಿಫಿಕೇಟಿಂದ. ಈ ಖಾತಾ ಎಕ್ಸ್ಟ್ರಾಕ್ಟ್ ಅಥವಾ khata certificate is a revenue document. ಇನ್ನೂ ಹತ್ತು ಸಲ ಹೇಳ್ತೀನಿ, khata certificate is a revenue document, it is not a title document, it is a one of the title document. ಆದ್ದರಿಂದ ನನ್ನ ಫೋನ್ ಕರೆಗಳಲ್ಲಿ ನೀವು ಖಾತಾ ಬಂದುಬಿಡ್ತು ಮಾಡ್ಕೊಳ್ಳ, ಈ ಆಸ್ತಿ ಬಂದುಬಿಡ್ತು ಮಾಡ್ಕೊಳ್ಳ ಅಂತ ಒಂದು ಲೈನ್ ಆನ್ಸರ್ಸ್ ಕೇಳಬೇಡಿ. ಅವ್ರು ಯಾರೋ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಕೊಡ್ತಾ ಇದ್ದಾರಂತೆ, ಆರ್ ಟಿ ಸಿಲಿ ಹೆಸರು ಬಂದ್ಬಿಡ್ತು ತಗೊಳ್ಳ ಅಂತಾರೆ. ಹೇಗೆ ಹೇಳಿ? ಒಂದು ವಾಟ್ಸಪ್ಪಲ್ಲಿ ನಾವು ಉತ್ತರ ಹೇಳೋಕ್ಕಾಗತ್ತಾ ಸರ್? ಒಂದು ಪ್ರೊಫೆಷ್ನಲ್ ಆಗಿ ನೀವು ದುಡ್ಡು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಲೈಫ್ ಟೈಮ್ ಸೇವಿಂಗ್ ಇರ್ಬೋದು, ತಮ್ಮ ಜೀವಮಾನದ ಸೇವಿಂಗ್ನ ಒಂದು ವಾಟ್ಸಪ್ ಮೆಸೇಜ್ ಮೂಲಕ ನೀವು ಪರಿಹಾರ ಮಾಡ್ಕೋಬೇಕು ಅಂತೀರಲ್ಲ, is it not a fool?
Sorry for my language, ಹೌದಲ್ವ, ಇದು ಮೂರ್ಖತನ ಅಲ್ವಾ? ನನಗೆ ಮೆಸೇಜಿಗೆ ಬರುತ್ತೆ, ದಿನಕ್ಕೊಂದು ನಲವತ್ತು ಮೆಸೇಜ್ ಬರುತ್ತೆ, ಸರ್ ಪ್ರಾಪರ್ಟಿ ತಗೊಂಬಿಡ್ಲ, ಪ್ರಾಪರ್ಟಿ ಮಾರಿಬಿಡ್ಲ, ಹೇಗೆ ಸರ್? ನಾನು ಹೇಳ್ತಾ ಇದ್ದೀನಿ again and again, no need to approach me, no need to come to my office. ದಯವಿಟ್ಟು ಒಂದು ಪ್ರೊಫೆಷನಲ್ ಹತ್ರ ಹೋಗಿ ಒಂದು ಇನ್ಫಾರ್ಮೇಷನ್ಗೋಸ್ಕರ ನನಗೆ ಫೋನ್ ಮಾಡಿ, ಒಂದು ಇನ್ಫಾರ್ಮೇಷನ್, ಒಂದು ಮೆಸೇಜ್ ಏನೋ ತಿಳ್ಕೊ, ಸರ್ ಹಿಂಗೆ ಆಗ್ತಾ ಇದೆ ಒಂದು ತಿಳ್ಕೊಬೇಕು, ಅದಕ್ಕೆ ಮಾಡಿ. ಬಟ್ ಡಿಸಿಷನ್ಸ್ ಹೆಂಗೆ ಕೊಡೋಕ್ಕಾಗತ್ತೆ ವಾಟ್ಸಪ್ಪಲ್ಲಿ? ಅರ್ಥ ಆಯ್ತಲ್ಲ? ಡಿಸಿಷನ್ಸ್ ವಾಟ್ಸಪ್ಪಲ್ಲಿ ಕೊಡೋಕ್ಕಾಗೋದಿಲ್ಲ. ತಾವು ಸ್ವಲ್ಪ ಸಮಯ ಇದು ಮಾಡ್ಕೋಬೇಕು. ಸಮಯ ಸೇವ್ ಮಾಡಿ ಅಥವಾ ಸಮಯ ಉಳಿಸ್ಕೊಂಡು ಸಮಯ ಇಟ್ಕೊಂಡು ನಮ್ಮ ಹತ್ರ ಇಂಟು ಪರ್ಸ್ನಲಾಗಿ ಬಂದು ಡಿಸ್ಕಸ್ ಮಾಡಿದ್ರೆ ಅದನ್ನು decision, again end of the day decision is yours. ನಾವು ಅದರದ್ದು ಒಂದು ಫ್ರೇಮ್ ವರ್ಕ್ ಕೊಡ್ಬೋದು. ಅಂದರೆ ನೀವು ಡಿಸಿಷನ್ ತೊಗೊಳೋದಕ್ಕೆ ನಾವೊಂದು ಕೆಲವು ಪಾಯಿಂಟ್ಸ್ ಕೊಡ್ಬೋದು, ಅಥವಾ ಡಿಸಿಷನ್ಸ್ ಅಂದರೆ ಅದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. But we are going to give a inputs to take a decision. ಅಂದರೆ ನಿಮ್ಗೆ ಡಿಸಿಷನ್ ತೊಗೊಳೋದಕ್ಕೆ ಸುಲಭ ಆಗುತ್ತೆ. ಸಮ್ಟೈಮ್ಸ್ ಕನ್ಫ್ಯೂಸು ಮಾಡ್ತೀವಿ, ಅದು ಇರಲಿ, that's a lighter side on the subject. ಆದ್ದರಿಂದ ದಯವಿಟ್ಟು ಯಾರು ನೋಡುಗರಿದ್ದೀರಿ, ಕೇಳುಗರಿದ್ದೀರಿ, ವಾಟ್ಸಪ್ ಮೆಸೇಜಲ್ಲಿ ನಾನು ಸೈಟ್ ತಗೊಳ್ಳ, ಸೈಟ್ ಮಾರಲ್ಲ ಅನ್ನೋ ಪ್ರಶ್ನೆ ಬೇಡ. ಅದು ನಮಗೆ ತುಂಬ ಕೋಪ ಬರ್ಸತ್ತೆ. ಯಾಕಂದರೆ this a this a revenue document ಅಥವಾ property registration acts very huge subject. ನನಗೆ ಒಂದು ಒಂದು ಪರ್ಸೆಂಟ್ ಗೊತ್ತಿದೆಯಾ ಇಲ್ಲ ಅಂತ ನನಗೆ ಡೌಟ್ ಇದೆ. ಈ ಒಂದು I mean this field I don't know whether I learn at least two percent learn ಮಾಡಿದ್ದೀರಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಸಬ್ಜೆಕ್ಟ್ ಇದೆ, ಅದನ್ನು ನಾವು ಒಂದು ವಾಟ್ಸಪ್ ಮೆಸೇಜಲ್ಲಿ ಉತ್ತರ ಕೊಡಲಿಕ್ಕೆ ಆಗೋಲ್ಲ. ಬಟ್ ಎಸ್, ನೀವು ಮೆಸೇಜ್ ಹಾಕಿ, ನನ್ನ ಕೈಲಾದಷ್ಟು ಅಥವಾ ನನಗೇನು ಸಮಯ ಸಿಕ್ಕತ್ತೆ ಆವಾಗ ಖಂಡಿತ ಮೆಸೇಜಲ್ಲಿ ರಿಪ್ಲೈ ಮಾಡ್ತೀನಿ, ಆ್ಯಸ್ ಎ ಇನ್ಫಾರ್ಮೇಷನ್ಗೋಸ್ಕರ ಮಾತ್ರ. ಸೊ ಇಲ್ಲಿಗೆ ನಮ್ಮ ಈ E Khata ಯಾವುದೇ ಅಪ್ಡೇಟ್ ಇಲ್ಲ. ಮತ್ತು E Khata, ಆ ಖಾತಾ is not revenue document. ಇದನ್ನು ಸುಮಾರು ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಈ ವಿಡಿಯೋದಲ್ಲೇ ಒಂದು ಹತ್ತು ಸಲ ಹೇಳಿದ್ದೀನಿ. ಯಾಕಂದರೆ ಇನ್ನೊಂದು ಸಲ ತಮಗೆ ಮಂದಟ್ಟಾಗಲಿ ಅಂತ ಇದನ್ನು ಪದೇ ಪದೇ ಹೇಳ್ತಾ ಇರ್ತೀನಿ. ಇದನ್ನು ಒಂದು ಶಾರ್ಟಾಗಿ ಹೇಳಬೇಕು ಅನ್ನಿಸ್ತು ಇವತ್ತು, ಆದ್ದರಿಂದ ಹೇಳ್ತಾ ಇದ್ದೀನಿ. ಈಗ ನಾವು ಹಿಂದಿನ ವೀಡಿಯೋ ನೋಡಿದ್ವಿ, ಖಾತಾ ಸೈಡ್ ಖಾತಾ ಕತೆ ಬಿಡಿ. ಈಗ ಲೇಔಟ್ ಸೆಲೆಕ್ಷನ್ ಆಯಿತು, ಅಪಾರ್ಟ್ಮೆಂಟ್ ಸೆಲೆಕ್ಷನ್ ಆಯಿತು, ಲೇಔಟಲ್ಲಿ ಸೈಟ್ ಹೆಂಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಅನ್ನೋದಾಯಿತು, ಅಪಾರ್ಟ್ಮೆಂಟ್ ಹೇಗೆ ಸೆಲೆಕ್ಟ್ ಮಾಡ್ಬೋ ಮಾಡ್ಕೊಳ್ಳೋದು ಅಂತಾಯಿತು. ಈಗ ನಂತರ ನೆಕ್ಸ್ಟ್ ಏನು? ನೆಕ್ಸ್ಟ್ ಏನಂದರೆ investment. Is a real es real estate is a good investment. ಇವತ್ತಿನ ದಿನಕ್ಕೆ ನಮ್ಮಲ್ಲಿ ಬ್ಯಾಂಕ್ ಇಂಟ್ರೆಸ್ಟ್ ಆಗಲಿ, ಬ್ಯಾಂಕಿನಿಂದ ಬರುವ ಫಿಕ್ಸ್ಡ್ ಆದಾಯ ಅಂತ ಹೇಳ್ತೀವಲ್ಲ, ಅದು ಇನ್ಫ್ಲೇಷನ್ನ ಬೀಟ್ ಮಾಡೋದಿಲ್ಲ. ಅಂದರೆ ಇನ್ಫ್ಲೇಷನ್ ನಿಮಗೆ ಒಂದು ಏಳರಿಂದ ಎಂಟು ಪರ್ಸೆಂಟ್ ಇದ್ದರೆ your bank fixed deposit interest will be five to seven point five percent. ರೀ bank F D eight percent ಇದೆ ರೀ ಅನ್ಬೇಡಿ ಸರ್, ಯಾಕಂದರೆ ಇನ್ಕಮ್ ಟ್ಯಾಕ್ಸು ಅದು ಇದು ಸುಮಾರು ಸಲ ಇರುತ್ತೆ. But end of the day ಈ ಇನ್ಫ್ಲೇಷನ್ನ ಬೀಟ್ ಆಗಲ್ಲ. ಇನ್ಫ್ಲೇಷನ್ ಅಂದರೆ ಬೆಲೆ ಏರಿಕೆ, ಅಂದರೆ ನಿಮ್ಮ ಬೆಲೆ ಏರಿಕೆ. ನೀವು ಹೋದ ವರ್ಷ ತಗೊಂಡಿರುವ ತರಕಾರಿ ನೂರು ರೂಪಾಯಿ ಆದರೆ ಈ ವರ್ಷ ತೊಗೊಳ್ತಾ ಇರೋ ತರಕಾರಿ ಅದೇ ತರಕಾರಿ ನೂರ ಎಂಟು ರೂಪಾಯಿ ಆಗುತ್ತೆ. ನಿಮಗೆ ಬ್ಯಾಂಕಿಂದ ಬರೋ ಬಡ್ಡಿ ನೂರ ಏಳು ರೂಪಾಯಿ ಮಾತ್ರ ಕೊಡುತ್ತೆ. ಅಂದರೆ ಒಂದು ರೂಪಾಯಿ ನಿಮಗೆ ಶಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಇನ್ಫ್ಲೇಷನ್ ಅಂದರೆ. ಸೊ ಅದರಿಂದ ಇದನ್ನು ಬೀಟ್ ಮಾಡಬೇಕಂದ್ರೆ ಏನು ಮಾಡಬೇಕು? ಇಲ್ಲಿ ಫಸ್ಟು ಆದಾಯನೇ ಇಲ್ಲ, ನನ್ನ ಹತ್ರ ಕೆಲಸನೇ ಇಲ್ಲ, ನನಗೆ ಫಿಕ್ಸಡ್ ಇನ್ಕಮ್ಮೇ ಇಲ್ಲ, ನನಗೆ ಸಂಬಳನೇ ಬರ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ? ಅದು ಬೇರೆ ಸಮಸ್ಯೆ, ಅದು ಈ ದೇಶದ ಜ್ವಲಂತ ಸಮಸ್ಯೆ. Let us not go to that politics or ಆ ರಾಜಕೀಯಕ್ಕೆ ಹೋಗೋದು ಬೇಡ. ನಾನಿಲ್ಲಿ ಪ್ರಾಪರ್ಟಿಗೆ ಸಂಬಂಧಪಟ್ಟ ವಿಷಯ ಮಾತಾಡ್ತಿದ್ದೀನಿ. ನಾನು ಒಂದು ಫಿಕ್ಸ್ಡ್ ಇನ್ಕಮ್ ಇರುವ ಸಂ ಬಗ್ಗೆ ಮಾತಾಡ್ತಾ ಇದ್ದೀನಿ, ಒಂದು ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ. ನಾವು ಸೈಟಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಅಪಾರ್ಟ್ಮೆಂಟಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಲೇಔಟಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಅದ್ರ ಬಗ್ಗೆ ತಾನು ಕಳೆದ ವೀಡಿಯೋಗಳಲ್ಲಿ ಮಾಡಿದ್ದೀನಿ. ಅದಕ್ಕೆ ಪೂರಕವಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಪ್ರಾಜೆಕ್ಟಲ್ಲಿ ಇನ್ವೆಸ್ಟ್ ಮಾಡಬೇಕಾ, real estate investment itself is a wrong or right ಅಂತ. ಯಾಕಂದರೆ ಒಂದಂತೂ ತಿಳ್ಕೊಳ್ಬೇಕು, ಗೋಲ್ಡ್ ಈಗ ಸದ್ಯಕ್ಕೆ ಶೇರ್ ಮಾರ್ಕೆಟ್ ಅಥವಾ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಬಿಟ್ಟರೆ ಗೋಲ್ಡ್ ತುಂಬ ಒಂದು ten to fifteen percent returns ಕೊಟ್ಟಿದೆ ಆ್ಯಾವ್ರೇಜು. ರೀ ಮೊನ್ನೆ ಮೂವ ಇಪ್ಪತ್ತು ಸಾವಿರ ಆಯಿತು, ಮೊನ್ನೆ ಐದು ಸಾವಿರ ಆಯಿತು, ಇವತ್ತು ಹತ್ತು ಸಾವಿರ ಆಗಿದೆ ಅನ್ಬೇಡ್ರಿ. ಅದು ಮೊನ್ನೆ ಐದು ಸಾವಿರ ಆಯಿತು, ಅದಕ್ಕೆ ಮುಂಚೆ ಮೂರು ಸಾವಿರ ಎಂಟು ವರ್ಷ ಆಯಿತು ಸ್ವಾಮಿ. ಆದ್ದರಿಂದ ನಾವು ಯಾವತ್ತೂ ಹತ್ತು ವರ್ಷದ ಆ್ಯಾವ್ರೇಜ್ ರಿಟರ್ನ್ಸ್ ತೊಗೊಂಡ್ರೆ ಫಿಫ್ಟೀನ್ ಟು ಏಯ್ಟೀನ್ ಪರ್ಸೆಂಟ್ ಕೊಟ್ಟಿದೆ ಗೋಲ್ಡು. ಫೋರ್ಟೀನ್ ಪರ್ಸೆಂಟ್ ಅಂತೂ ಫೋರ್ಟೀನ್ ಪಾಯಿಂಟ್ ಫೈವ್ ಅಂತ ಹೇಳ್ದಂಗಿತ್ತು. ಅಂಕಿಅಂಶಗಳ ಕಡೆ ಹೋಗೋದು ಬೇಡ. ಬಟ್ ರಿಯಲ್ ಎಸ್ಟೇಟ್ಗೆ ಎಷ್ಟು ಕೊಟ್ಟಿದೆ? ರಿಯಲ್ ಎಸ್ಟೇಟು ಸುಮಾರು ಹದಿಮೂರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಡೇಟಾ ತೊಗೊಂಡ್ರೆ ಹದಿಮೂರಿಂದ ಹದಿನೇಳು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಬಟ್ ಒಂದು ತಿಳ್ಕೊಳ್ಳಿ, ರಿಯಲ್ ಎಸ್ಟೇಟಲ್ಲಿ ಲಿಕ್ವಿಡೇಟ್ ಅಂತ ಒಂದು ಕ್ರಂಚ್ ಬರುತ್ತೆ. ಅಂದರೆ ಲಿಕ್ವಿಡೇಷನ್ is very tough. ಅಂದರೆ ನೀವು ಒಂದು ಸೈಟ್ ತೊಗೋತಿರಲ್ಲ, ಅದು ಕೊಳ್ಳೋದು ಆಗಲಿ ಮಾರೋದು ಆಗಲಿ ತುಂಬ ಕಂಬರ್ಸಮ್ ಪ್ರೋಸೆಸ್ ಇದೆ. ಅದಕ್ಕೇನೋ ನಮ್ಮ ದೇಶದಲ್ಲಿ, ಯಾಕಂದರೆ ನಮ್ಮದು ನೂರು ವರ್ಷದ ಹಿಂದಿನ ಲಾ, Property Law, ಈಗೇನೋ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಹೊಸ ಬಿಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಈ ಸರ್ಕಾರ. ಅಂದರೆ ಈ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ. ಈ ಬಿಲ್ ಕೂಡ ಏನು ಹೊಸದಲ್ಲ. ಮನಮೋಹನ್ ಸಿಂಗ್ ಟೈಮಲ್ಲೇ ಒಂದು ಪ್ರಾಪರ್ಟಿನ ಡಿಜಿಟಲೈಸ್ ಮಾಡಬೇಕು ಅಂತ ಹೇಳಿ ಸ್ಟಾಕ್ ಹೋಲ್ಡಿಂಗ್ ಅನ್ನೋ ಒಂದು ಸಂಸ್ಥೆಗೆ ಮನಮೋಹನ್ ಸಿಂಗ್ ಸರ್ಕಾರ ಕಂಪ್ಲೀಟ್ ಈ ದೇಶದ ಎಲ್ಲ ಪ್ರಾಪರ್ಟಿನೂ ಡಿಜಿಟಲೈಸ್ ಮಾಡಬೇಕು ಅನ್ನೋ ಒಂದು ದೊಡ್ಡ ಯೋಜನೆ ಹಾಕ್ಕೊಂಡಿತ್ತು. ಅದಕ್ಕೆ ಮೈಸೂರಲ್ಲಿ ಒಂದು ಆಫೀಸ್ ಓಪನ್ ಮಾಡಿದರು. ಮೈಸೂರಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿ ಫಸ್ಟು ಮೈಸೂರಲ್ಲಿ ಡಿಜಿಟ್ ಡಿಜಿಟಲೈಸ್ ಮಾಡಬೇಕು ಅನ್ನೋದು ಒಂದು ಪ್ರಾಜೆಕ್ಟ್ ಇತ್ತು. ಯಾವಾಗ? ಇಂದಿನ ಸರ್ಕಾರ ಅಂದರೆ ಮನಮೋಹನ್ ಸಿಂಗ್ ಕಾಲದಲ್ಲಿ. ಅದೇನಾಯಿತು ಗೊತ್ತಿಲ್ಲ, ಇದೇನಾಗುತ್ತೆ two thousand twenty five bill ಗೊತ್ತಿಲ್ಲ. ಅಂದರೆ ರಿಯಲ್ ಎಸ್ಟೇಟನ್ನು ಪ್ರಾಪ್ ಒಂದು ಡಾಕ್ಯುಮೆಂಟೇಷನ್ ಅಥವಾ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟ ಕಾನೂನುಗಳನ್ನು ಸರಳೀಕರಿಸುವ ಪ್ರಯತ್ನ ಸರ್ಕಾರ ಮಾಡ್ತಾನೇ ಇದೆ. ಅದರಲ್ಲಿ ಒಂದು ಭಾಗನೇ ನಾವು ಈ ಆಸ್ತಿ ಅಥವಾ E Khata, R D P R ಖಾತಾ, ಹೀಗೆ ಕೆಲವು ಸುಧಾರಣೆಗಳು ಅಂತೀವಲ್ಲ, ರಿಫಾರ್ಮ್ಸ್. ಆ ರಿಫಾರ್ಮ್ಸಿಂದ ಯಾರಿಗೇನು ಅನುಕೂಲ ಆಗ್ತಿದೆಯೋ ಗೊತ್ತಿಲ್ಲ, ಒಟ್ಟಲ್ಲಿ ಅನುಕೂಲ ಆಗತ್ತೆ ಅನ್ನೋದು ನಂಬಿಕೆ. ಕೆಲವು ಕಡೆ ಅನುಕೂಲ ಆಗಿದೆ ಅನ್ನೋದು ಸತ್ಯ. ಇನ್ನೇನು ವಿಡಿಯೋ ಮುಗಿಸ್ತಾ ಇದ್ದೀನಿ, ಗೊತ್ತು ಹತ್ತೆರಡು ನಿಮಿಷ ಆಗಿದೆ ಈ ವಾರದ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಒಂದು ಆರ್ ಡಿ ಪಿ ಆರ್ ಖಾತೆಯ ಒಂದು ಸಮಸ್ಯೆ ಸನ್ಮಾನ್ಯ ನಮ್ಮ ಪ್ರಿಯಾಂಕಾ ಖರ್ಗೆಯವರಗೆ ಅಥವಾ ಪ್ರಿಯಾಂಕಾ ಖರ್ಗೆಯವರ ಆಫೀಸಿಗೆ ಗೊತ್ತಾಗಲಿ ಅಂತ ಒಂದು ಸಣ್ಣ ಸಮಸ್ಯೆ, ಸಣ್ಣ ಸಮಸ್ಯೆ ಅಲ್ಲ, ದೊಡ್ಡ ಸಮಸ್ಯೆ. ಇಲ್ಲಿ ಸುಮಾರು ಒಂದು ಹದಿಮೂರು ಹದಿನಾಲ್ಕು ವರ್ಷಕ್ಕೆ ಮುಂಚೆ ಅಂದರೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಈಗ ನಾವೇನು ಈ ಆಸ್ತಿ E Khata ಇದೆಯಲ್ಲ, ಆರ್ ಡಿ ಪಿ ಆರ್ ಅಂದರೆ ರೂರಲ್ ಡೆವಲಪ್ಮೆಂಟ್, ಅಂದರೆ ಬೆಂಗಳೂರಿನ ಹೊರಭಾಗದಲ್ಲಿ ಈ E Khata ಅನ್ನೋದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಚಾಲ್ತಿಲಿದೆ. ಇವತ್ತು ಇದು ಬಿ ಬಿ ಎಂ ಪಿಲಿ ಬರ್ತಾ ಇದೆ, ಅಲ್ಲಿ ಆವತ್ತಿಂದ ಚಾಲ್ತಿದೆ. ಅದು ತುಂಬ ಯಶಸ್ವಿಯಾಗಿದೆ. ಅಂದರೆ ನಿಮಗೆ E Khata ಅಂದರೆ ಒಂದು ಹದಿನಾರು ಡಿಜಿಟ್ ನಂಬರ್ ಕೊಡ್ತಾ ಇದ್ದಾರೆ ಬೆಂಗಳೂರಿಂದ ಹೊರಭಾಗದಲ್ಲಿ. ಸಪೋಸ್ ನೀವು ಕನಕಪುರದಲ್ಲಿ ತೊಗೋಬೋದು, ರಾಮನಗರದಲ್ಲಿ ತೊಗೋಬೋದು, ಯಾವುದು ಪಂಚಾಯಿತಿಯ ಲಿಮಿಟ್ಗೆ ಬರುತ್ತಲ್ಲ ಅಲ್ಲಿ E Khata ಜಾರಿ ಇದೆ. E Khata ಯಶಸ್ವಿಯಾಗಿ ನಡೀತಾ ಇದೆ. ಅಲ್ಲಿ ಒಂದು ಸಮಸ್ಯೆ ಆಯಿತು. ಏನು ಅಂದರೆ, ಇನ್ಮೇಲೆ ಅಂದರೆ ನಾನು ಹೇಳ್ತಾ ಇರೋದು ಎರಡು ಸಾವಿರದ ಹನ್ನೆರಡು ಅಥವಾ ಹದಿನಾಲ್ಕು ಇರಬೇಕು, ನನಗೆ ಸರಿಯಾಗಿ ವಿಷಯ ಇಸ್ವಿ ಗೊತ್ತಿಲ್ಲ. ಇನ್ಮೇಲೆ ಈಗ ಈ ಈಗ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಏನು E Khata ಇಲ್ಲದೆ ರಿಜಿಸ್ಟ್ರ್ ಮಾಡಬಾರ್ದು ಅಂತಾರಲ್ಲ, ಆಗ ಆರ್ ಡಿ ಪಿ ಆರ್ ಖಾತಾ ಅಂದರೆ ಆರ್ ಡಿ ಪಿ ಆರ್ ಖಾತಾ ಅಂತ ನಾನು ಯಾವಾಗ ಯಾವಾಗ ಹೇಳ್ತೀನಿ ಅದೆಲ್ಲ E Khata ಅಂತಲೇ ತಾವು ತಿಳ್ಕೊಬೇಕು. ಆರ್ ಡಿ ಪಿ ಆರ್ ಖಾತಾ ಇಲ್ಲದೆ ರಿಜಿಸ್ಟ್ರ್ ಮಾಡಬಾರ್ದು ಅಂತ ಒಂದು ಕಾನೂನು ಬಂತು. ಅಂದರೆ ಕಟ್ ಆಫ್ ಡೇಟು, ಇನ್ಮೇಲೆ ಮ್ಯಾನ್ಯುವಲ್ ಖಾತಾ ಒಪ್ಕೊಳ್ಳೋಂಗಿಲ್ಲ. ಈಗ ಬಿ ಬಿ ಎಂ ಪಿಲಿ ಒಪ್ಕೊಳ್ತಾ ಇಲ್ಲ ಮ್ಯಾನ್ಯುವಲ್ ಖಾತಾ. ಆಗ ಆ ಥರ ಬಂತು ಒಂದು ಹನ್ನೆರಡರಿಂದ ಹತ್ತರಿಂದ ಹನ್ನೆರಡು ವರ್ಷಕ್ಕೆ ಮುಂಚೆ ಒಂದು ಕಟ್ ಆಫ್ ಡೇಟ್ ಇಟ್ಟರು ಸರ್ಕಾರ, ಇನ್ಮೇಲೆ ಮ್ಯಾನ್ಯುವಲ್ ಖಾತಾ ರಿಜಿಸ್ಟರ್ ಮಾಡಬೇಡಿ ಅಂತ. ಬಟ್ ಅದಾಗಿಯೂ ಎರಡು ವರ್ಷ ಮ್ಯಾನ್ಯುವಲ್ ಖಾತಾಲ್ಲಿ ರಿಜಿಸ್ಟರ್ ಆಯಿತು. ಯಾಕೆ ಏನು ಅಂತ ಗೊತ್ತಿಲ್ಲ. ಆ ಮ್ಯಾನ್ಯುವಲ್ ಖಾತಾದಲ್ಲಿ ರಿಜಿಸ್ಟರ್ ಆಗಿರೋರಿಗೆ ಈಗ ಖಾತಾ ಇವತ್ತಿಗೂ ಸಿಕ್ಕಿಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ಕಟ್ ಆಫ್ ಡೇಟ್ ಅಂತ ಏನೊಂದು ಗೌರ್ಮೆಂಟ್ ಸರ್ಕಾರ ಕೊಟ್ಟಿದೆ, ಅಂದರೆ ಇಲ್ಲಿ B M R D approved ಇರುತ್ತೆ, ಎಲ್ಲ ರೀತಿಯ ಲೋಕಲ್ ಪ್ಲ್ಯಾನಿಂಗ್ ಅಥಾರಿಟಿ ಅಂತೀವಿ ನಾವು, B M R D A, Kanakapura, Ramanagara, Bidadi, Mandya ಅನ್ನೋದು ನಾವೆಲ್ಲ local planning authority L P A. L P A ಅಡಿಯಲ್ಲಿ ಬರುವ ಎಲ್ಲ ಕಾನೂನುಗಳನ್ನು ಗೌರವಿಸಿ ಯಾವುದೋ ಒಂದು ತುರ್ತಿನ ಸನ್ನಿವೇಶಕ್ಕಾಗಿ E Khata ಕನ್ಫರ್ಮ್, E Khata ಮ್ಯಾಂಡೇಟ್ರಿ ಇದ್ದರು, ಆರ್ ಡಿ ಪಿ ಆರ್ ಖಾತಾ ಮ್ಯಾಂಡೇಟ್ರಿ ಇದ್ದರು, ಮ್ಯಾನ್ಯುವಲ್ ಖಾತಾಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ. ಆ ಮ್ಯಾನ್ಯುವಲ್ ಖಾತಾಗೆ ಇವತ್ತಿಗೂ E Khata ಕೊಡ್ತಾ ಇಲ್ಲ. ಹನ್ನೆರಡು ವರ್ಷಗಳ ನಂತರ ಕೇಳಿದ್ರೆ ಪಿ ಡಿ ಒಗಳು ಇದು ತೋರಿಸ್ತಾರೆ, ಏನು ಕಟ್ ಆಫ್ ಡೇಟ್ ತೋರಿಸ್ತಾರೆ. ಪ್ರಿಯಾಂಕ್ ಖರ್ಗೆ ಅವರೇ ಮತ್ತು ಪ್ರಿಯಾಂಕ್ ಖರ್ಗೆ ಅಲ್ಲಿರೋ ಆಫೀಸ್ ಅವರೇ, ಇದರಿಂದ ದೊಡ್ಡ ಭ್ರಷ್ಟಾಚಾರ ಇದೆ, ಕೊಡ್ತಾ ಇಲ್ಲ ಖಾತಾ. ಈ ಖಾತಾ ಕೊಡೋದ್ರಿಂದ ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಹತ್ತರಿಂದ ಹನ್ನೆರಡು ವರ್ಷದವರೆಗೂ ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಒಂದು ಸರ್ಕ್ಯುಲರಿಂದ. ಆದರೂ ಸುಮಾರು ಜನ ಸುಮಾರು ಬೇರೆ ಬೇರೆ ರೀತಿಯಲ್ಲಿ ಖಾತಾ ಪಡ್ಕೊಂಡಿದ್ದಾರೆ. ಪಡ್ಕೊಂಡಿರುವ ವಿಷಯ ನನಗೂ ಗೊತ್ತಿದೆ, ನನ್ನ ಆಫೀಸ್ವರೆಗೂ ಬಂದಿದೆ, ಅದರ ಡೀಟೇಲ್ಸ್ಗೆ ಹೋಗೋದು ಬೇಡ. ಬಟ್ಟು ಸುಮಾರು ನನ್ನ ಪ್ರಕಾರ ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಪ್ರಾಪರ್ಟಿಗಳಿಗೆ ಈ ಥರ ಒದ್ದಾಡ್ತಿದೆ. ಅಂದರೆ ಎಲ್ ಪಿ ಎ ಅಂದರೆ ಲೋಕಲ್ ಪ್ಲಾನಿಂಗ್ ಅಥಾರಿಟಿಯಿಂದ ಎಲ್ಲ ಅಪ್ರೂವಲ್ ತೊಗೊಂಡ್ರು because government cut off date ಇದೆ, ಮ್ಯಾನ್ಯುವಲ್ ಖಾತಾಲ್ಲಿ ರಿಜಿಸ್ಟರ್ ಮಾಡಿಬಿಟ್ಟಿದ್ದೀರಾ ಅಂತ ಕೊಡ್ತಾ ಇಲ್ಲ. ಇದರಿಂದ ತುಂಬ ಸಮಸ್ಯೆ ಆಗಿದೆ. ಇದ್ರ ಬಗ್ಗೆ ತಾವು ಗಮನ ಹರಿಸ್ತೀರಾ, ಗಮನ ಹರಿಸ್ಬೇಕು. ಮತ್ತು ಈ ಈ ಖಾತಾದ ಸಮಸ್ಯೆಗಳು ಎಲ್ಲವೂ at least next thirty days to forty five days ಒಂದು ಗೊಂದಲ ಕೊನೆ ಆಗತ್ತೆ ಅಂತ ಒಂದು ನಂಬಿದ್ದೇವೆ. ಸರ್ಕಾರ ಈ ನಂಬಿಕೆಯನ್ನು ಉಳಿಸ್ಕೊಳ್ತದೆ ಅನ್ನೋ ಒಂದು ನಂಬಿಕೆ ಖಂಡಿತ ಈ ದಿನಕ್ಕೂ ಇದೆ.
ವೈಯಕ್ತಿಕವಾಗಿ ನನಗೂ ಇದೆ. ನಮಸ್ಕಾರ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಅಲ್ಲಿವರೆಗೂ ಏನಿಲ್ಲ ಸರ್, ನಮ್ಮ eedina ವೀಡಿಯೋನ ಎಲ್ಲ ವೀಡಿಯೋ ಸ್ವಲ್ಪ ನೋಡ್ತಾಯಿರಿ, ಸ್ವಲ್ಪ ಅಲ್ಲ ಎಲ್ಲ ನೋಡ್ತಾಯಿರಿ. eedina ಸಂಸ್ಥೆ ಬರೇ ಒಂದು ರಾಜಕೀಯ ವಿಷಯ ಮಾತ್ರ ಅಲ್ಲ, ಎಲ್ಲ ವಿಷಯಗಳ ಬಗ್ಗೆ ಒಂದು ರಹಮತ್ ತರೀಕೆರೆ ಅಂತವ್ರು ಮಾತಾಡ್ತಿದ್ದಾರೆ, ಬಸವರಾಜ್ ಮೇಗಲಕೆರೆ ಅಂತವರು ಒಂದು ಕತೆ ಅಂದರೆ ಒಂದು ಮರೆತು ಹೋದ ಕತೆಗಳ ಬಗ್ಗೆ ಬರ್ತಾಯಿದೆ. ಹೀಗೆ ಸುಮಾರು ವೈವಿಧ್ಯಮಯವಾಗಿ ಅಂದರೆ ಬೇರೆ ಬೇರೆ ಜಾನರ್ ಅಂತೀವಲ್ಲ, ಒಂದು eedina ಸಂಸ್ಥೆ ಕಟ್ಕೊಡೋ ಪ್ರಯತ್ನ ಮಾಡ್ತಿದೆ. ದಯವಿಟ್ಟು ಎಲ್ಲ ನ್ಯೂಸು ಎಲ್ಲ ಚಾನಲ್ಗಳನ್ನು ಫಾಲೋ ಮಾಡಿ, ಈ ದಿನದ ಎಲ್ಲ ನ್ಯೂಸ್ಗಳನ್ನು. ಆಮೇಲೆ ಒಂದು ಸಬ್ಸ್ಕ್ರಿಪ್ಷನ್ನು, ಒಂದು ಲೈಕ್, ಸಾಧ್ಯ ಆದರೆ ಸ್ವಲ್ಪ ವಂತಿಗೆ ವಂತಿಗೆ ಡೊನೇಷನ್ ಸರ್, ಸ್ವಲ್ಪ ಡೊನೇಷನ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.